ವಿಶೇಷ ಚೇತನರ ವಾರ್ತೆಗೆ ಸ್ವಾಗತ. ಸ್ನೇಹಿತರೆ, ನಮ್ಮ ಚಾನಲ್ ಹೊಸದಾಗಿ ನೋಡ್ತಾ ಇರೋರು ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಂಡು ಈ ವಿಡಿಯೋಗೆ ಒಂದು ಲೈಕ್ ಕೊಡಿ. ಪ್ರತಿದಿನ ವಿಶೇಷ ಚೇತನರ ವಾರ್ತೆಯನ್ನು ತಪ್ಪದೇ ವೀಕ್ಷಿಸಿ. ಪ್ರತಿ ವರ್ಷ ಮೇ 1ರಂದು ನಾವು ಕಾರ್ಮಿಕ ದಿನವನ್ನು ಆಚರಿಸುತ್ತೇವೆ. ಇದನ್ನು ಮೇ ದಿನ ಅಥವಾ ಅಂತರರಾಷ್ಟ್ರೀಯ ಕಾರ್ಮಿಕ ದಿನ ಎಂದು ಕರೆಯಲಾಗ್ತದೆ. ವಿಶ್ವಾದ್ಯಂತ ಕಾರ್ಮಿಕರ ಕಠಿಣ ಪರಿಶ್ರಮ ಮತ್ತು ಸಮರ್ಪಣೆಯನ್ನು ಗುರುತಿಸಲು ಈ ದಿನವು ಒಂದು ಅವಕಾಶವಾಗಿದೆ. ಅಂತರರಾಷ್ಟ್ರೀಯ ಕಾರ್ಮಿಕ ದಿನ 2024. ಯುರೋಪಿನ ಸಮಾಜವಾದಿ ಪಕ್ಷಗಳ ಗುಂಪು ಮೇ 1ನ್ನು ಕಾರ್ಮಿಕರಿಗೆ ವಿಶೇಷ ದಿನವೆಂದು ನಿಗದಿಪಡಿಸಲು ನಿರ್ಧರಿಸಿದಾಗ 1889ರಲ್ಲಿ ಅಂತರರಾಷ್ಟ್ರೀಯ ಕಾರ್ಮಿಕ ದಿನವು ಹುಟ್ಟಿಕೊಂಡಿತು. ಅದನ್ನು ಅವರು ಅಂತರರಾಷ್ಟ್ರೀಯ ಕಾರ್ಮಿಕ ದಿನ ಅಥವಾ ಕಾರ್ಮಿಕರ ದಿನ ಎಂದು ಕರೆದರು. 1886ರಲ್ಲಿ ಅಮೆರಿಕಾದಲ್ಲಿ ನಡೆದ ಗಮನಾರ್ಹ ಪ್ರತಿಭಟನೆ ನಂತರ ಈ ದಿನದ ಕಲ್ಪನೆ ಬಂತು. ಅಲ್ಲಿ ಕಾರ್ಮಿಕರು ದಿನಕ್ಕೆ 8 ಗಂಟೆಗಳ ಕಾಲ ಮಾತ್ರ ಕೆಲಸ ಮಾಡಬೇಕೆಂದು ಒತ್ತಾಯಿಸಿದರು. ಆದಾಗ್ಯೂ, ಚಿಕಾಗೋದಲ್ಲಿ ವಿಷಯಗಳು ಕೈಮೀರಿ ಹೋದವು ಮತ್ತು ಕೆಲವರು ಗಾಯಗೊಂಡರು. ಇದು the democratic fair ಎಂದು ಕರೆಯಲ್ಪಡಲು ಕಾರಣವಾಯಿತು. ಈ ಕಾರ್ಯಕ್ರಮವು ಅಂತರರಾಷ್ಟ್ರೀಯ ಕಾರ್ಮಿಕರ ದಿನವನ್ನು ಆರಂಭವನ್ನು ಸೂಚಿಸಿತು. ಕಾರ್ಮಿಕರು ಕಷ್ಟಪಟ್ಟು ಕೆಲಸ ಮಾಡುವ ಮೂಲಕ ದೇಶವನ್ನು ನಿರ್ಮಿಸಲು ಸಾಕಷ್ಟು ಪ್ರಯತ್ನ ಮಾಡುತ್ತಾರೆ. ಕಾರ್ಮಿಕರ ದಿನವೆಂದರೆ ಕಾರ್ಮಿಕರಿಗೆ ಧನ್ಯವಾದ ಹೇಳುವುದು ಮಾತ್ರವಲ್ಲ, ಅವರ ಹಕ್ಕುಗಳ ಬಗ್ಗೆ ಕಲ್ಪಿಸುವುದು ಮತ್ತು ಅವರ ಲಾಭವನ್ನು ಪಡೆಯುವುದನ್ನು ತಡೆಯುವುದು. ಇದು ಕಾರ್ಮಿಕರಿಗೆ ಕೆಲಸದ ಪರಿಸ್ಥಿತಿಗಳನ್ನು ಉತ್ತಮಗೊಳಿಸಲು ಪ್ರಯತ್ನಿಸುವ ಮತ್ತು ಮುಂದೆ ಸಾಗಲು ಸಹಾಯ ಮಾಡುವ ಬಗ್ಗೆಯೂ ಆಗಿದೆ. ಅಂತರರಾಷ್ಟ್ರೀಯ ಕಾರ್ಮಿಕ ದಿನ the theme ಏನು? ಪ್ರತಿ ವರ್ಷ ಅಂತರರಾಷ್ಟ್ರೀಯ ಕಾರ್ಮಿಕ ದಿನಾಚರಣೆ ಆಚರಣೆಗಳು ಹೊಸ ಥೀಮನ್ನು ಘೋಷಿಸುತ್ತವೆ. ಈ ವರ್ಷ ಬದಲಾಗುತ್ತಿರುವ ಹವಾಮಾನದಲ್ಲಿ ಕೆಲಸದಲ್ಲಿ ಸುರಕ್ಷತೆ ಮತ್ತು ಆರೋಗ್ಯವನ್ನು ಖಚಿತಪಡಿಸಿಕೊಳ್ಳುವತ್ತ ಗಮನ ಹರಿಸಲಾಗಿದೆ. ಕಾರ್ಮಿಕ ದಿನವನ್ನು ಹೇಗೆ ಆಚರಿಸಲಾಗ್ತದೆ ಅಂತ ನೋಡೋದಾದರೆ, ಅನೇಕ ಸ್ಥಳಗಳಲ್ಲಿ ಕಾರ್ಮಿಕ ದಿನವು ಕೆಲಸದ ದಿನವಾಗಿದೆ. ಕಾರ್ಮಿಕರು ಎಷ್ಟು ಮುಖ್ಯ ಎಂದು ತೋರಿಸಲು ಜನರು ಕಾರ್ಯಕ್ರಮಗಳು ಮತ್ತು ಭಾಷಣಗಳನ್ನು ಆಯೋಜಿಸುತ್ತಾರೆ. ಕೆಲವೊಮ್ಮೆ ಕಾರ್ಮಿಕರು ತಮ್ಮ ಮತ್ತು ಅವರ ಹಕ್ಕುಗಳ ಬಗ್ಗೆ ಮಾತನಾಡಲು ಮೆರವಣಿಗೆ, ಕಾರ್ಮಿಕರ ಬಗ್ಗೆ ಮತ್ತು ಅವರಿಗೆ ಏನು ಬೇಕು ಎಂದು ಜನರಿಗೆ ಹೇಳಲು ಪೋಸ್ಟರ್ಗಳ ಚಿಹ್ನೆಗಳನ್ನು ಸಹ ಬಳಸಲಾಗ್ತದೆ. ಏನೇ ಆಗಲಿ, ಕಷ್ಟಪಟ್ಟು ದುಡಿಯುವ ಕಾರ್ಮಿಕರಿಗೆ ಸೂಕ್ತವಾದ ಸಂಭಾವನೆ ನೀಡಲಿ ಎಂದು ಹಾರೈಸುತ್ತಾ ವಿಶ್ವ ಕಾರ್ಮಿಕ ದಿನಾಚರಣೆಯ ಶುಭಾಶಯಗಳನ್ನು ಹೇಳುತ್ತೇವೆ.